ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರಿ. ನೂತನ ನ್ಯಾಯಾಲಯ ಕಟ್ಟಡದ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದಂಥ ಸಂಸದ ಜಗದೀಶ್ ಶೆಟ್ಟರ್, ಈ ಭಾಗದಲ್ಲಿ ಸಾಕಷ್ಟು ಪ್ರೇಕ್ಷಣೀಯ ಸ್ಥಳಗಳಿದ್ದು, ಲೋಕಾಪುರ ರಾಮದುರ್ಗ ಸವದತ್ತಿ ಮಾರ್ಗವಾಗಿ ಧಾರವಾಡಕ್ಕೆ ನೂತನ ರೈಲು ಮಾರ್ಗವನ್ನು ಮತ್ತೆ ಸಮೀಕ್ಷೆ ಮಾಡಲು ಸರ್ಕಾರಕ್ಕೆ ಒತ್ತಾಯಿಸುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಮದುರ್ಗ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಮೊಹಮ್ಮದ್ ಶಫಿ ಬೆಣ್ಣಿ ಅವರು ಸಂಸದರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು.
ಇಲ್ಲ ಸರ್, ನಾವು ಇವತ್ತು ರಾಮದುರ್ಗದಲ್ಲಿ ನೂತನವಾಗಿ ಕೋರ್ಟ್ ಕಟ್ಟಡವನ್ನು ಉದ್ಘಾಟನೆ ಇತ್ತು. ಆ ಕಾರ್ಯಕ್ರಮಕ್ಕೆ ನಮ್ಮ ಭಾಗದ MP ಆದಂಥ ಜಗದೀಶ್ ಶೆಟ್ಟರ್ ಸಾಹೇಬರು ಉದ್ಘಾಟನೆಗೆ ಬಂದಿದ್ದರು. ನಾವು ರೈಲು ಹೋರಾಟ ಸಮಿತಿಯಿಂದ ಎಲ್ಲರೂ ಪುನಃ ಅವ್ರಿಗೆ ಲೋಕಾಪುರ ರಾಮದುರ್ಗ ಸವದತ್ತಿ ಮಾರ್ಗವಾಗಿ ಧಾರವಾಡ ತಲುಪುವಂಥ ರೈಲು ಹೋರಾಟದ ಬಗ್ಗೆ ಅವ್ರ ಗಮನಕ್ಕೆ ತಂದಾಗ, ನಾವು ಅವ್ರ ಗಮನಕ್ಕೆ ತರೋಕ್ಕಿಂತ ಮುಂಚೆನೇ ಅವ್ರ ವೇದಿಕೆ ಮೇಲೆ ನಾ ಈಗಾಗಲೇ ರೈಲ್ವೆ ಮಂತ್ರಿಯವ್ರ ಜೊತೆ ಮಾತಾಡಿದ್ದೀನಿ, ಅವರು ಖಂಡಿತವಾಗಿ ರೀಸರ್ವೆಗೆ ಆದೇಶ ಮಾಡ್ತೀನಿ ಅಂತ ಹೇಳಿದಾರೆ ಅಂತ ಹೇಳಿದರು. ಅದನ್ನು ಕೇಳಿ ತುಂಬ ಸಂತೋಷ ಆಯಿತು. ಮತ್ತೆ ನಾವು ಅವ್ರನ್ನ ಪುನರ ವಿಚಾರಣೆ ಮಾಡಿದಾಗ ಅವ್ರ ಮನವಿ ಮತ್ತೊಂದು ಸಾರಿ ಇವತ್ತು ಅವ್ರಿಗೆ ಕೊಟ್ಟಾಗ, ಇಲ್ಲ ನಾನು ಖಂಡಿತವಾಗಿಯೂ ಇದನ್ನು ನಾನು ಮಾಡ್ತೀನಿ, ನೀವು 7ನೇ ತಾರೀಕಿಗೆ ನಿಮ್ಮ ಕರ್ನಾಟಕ ರಾಜ್ಯ ರೈಲು ಹೋರಾಟ ಅಧ್ಯಕ್ಷರಾದಂಥ ಕುತುಬುದ್ದೀನ್ ಕಾಜಿ ಸಾಹೇಬ್ರನ್ನ ನೀವು ಬೆಳಗಾವಿಗೆ ಕರ್ಕೊಂಡು ಬರ್ರಿ, ಅವ್ರ ಜೊತೆ ನಾನು ಇನ್ನೂ ಸಾಕಷ್ಟು ಅವ್ರ ಜೊತೆ ನಾನು ವಿಚಾರಗಳನ್ನು ಪಡಿಬೇಕಾಗೈತಿ, ಮಾಡಿ ನಂತರ ಮತ್ತೆ ಒಂದು ಸಾರಿ ನಾನು ರೈಲ್ವೆ ಮಂತ್ರಿಗೆ ಭೇಟಿಯಾಗಿ ಈ ಕೆಲಸವನ್ನು ಮಾಡೋಣ ಮತ್ತು ರಾಜ್ಯ ಸರ್ಕಾರಕ್ಕೂ ಕೂಡ ನೀವು ಒತ್ತಡ ತರ್ರಿ ಅನ್ನುವಂಥದ್ದು ಹೇಳಿದಾರೆ. ಅದಕ್ಕೆ ನಾವು ತುಂಬ ಅವ್ರಿಗೆ ನಮ್ಮ ರೈಲು ಹೋರಾಟ ಕ್ರಿಯಾ ಸಮಿತಿಯಿಂದ ಧನ್ಯವಾದಗಳನ್ನು ಹೇಳ್ತೀವಿ ಸರ್.